ನಮಸ್ಕಾರ, A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಗಾಂಧಿ ಚೌಕ ಪೊಲೀಸ್ ಠಾಣೆ, ವಿಜಯಪುರ ಉಪವಿಭಾಗ, ವಿಜಯಪುರ ಜಿಲ್ಲೆ ಇವರಿಗೆ ಮುಖ್ಯಸ್ಥರು A nine TV Vijayapura ಮಾನ್ಯರೇ, ವಿಷಯ ಕಾಣೆಯಾದ ಮನುಷ್ಯ ಮಂಗೇಶ್ ತಂದೆ ತೇಜು ರಾಠೋಡ್, ವಯ ಐವತ್ತೊಂಬತ್ತು ವರ್ಷ, ಸಾಕಿನ್ ಉಕ್ಲಿ ತಾಂಡ, ವಿಜಯಪುರ ಇವರ ಚೆಹರೆ ವಿವರವನ್ನ ಮತ್ತು ಫೋಟೋನ ತಮ್ಮ ದಿನಪತ್ರಿಕೆಯಲ್ಲಿ ಪ್ರಕಟಣೆ ಮಾಡಲು ಕೋರಿ. ಉಲ್ಲೇಖ: ಗಾಂಧಿ ಚೌಕ ಪೊಲೀಸ್ ಠಾಣಾ ಮೊಕದ್ದಮೆ ಸಂಖ್ಯೆ ನೂರ ಎಪ್ಪತ್ತೊಂದು ಬಾರ್ ಎರಡು ಸಾವಿರದ ಇಪ್ಪತ್ನಾಲ್ಕು, ಕಲಂ ಒ ಒ ಎಂ ಪಿ B N S. ಈ ಮೇಲ್ಕಂಡ ವಿಷಯ ಹಾಗೂ ಉಲ್ಲೇಖಿ ಉಲ್ಲೇಖಕ್ಕೆ ಸಂಬಂಧಿಸಿದಂತೆ ಮಾನ್ಯರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ದಿನಾಂಕ ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹನ್ನೊಂದು ಮೂವತ್ತು ಗಂಟೆ ಸುಮಾರಿಗೆ ವಿಜಯಪುರ ನಗರ ಕೇಂದ್ರ ಬಸ್ ನಿಲ್ದಾಣದಿಂದ ವಾಶ್ರೂಮ್ಗೆ ಹೋಗಿ ಬರುತ್ತೇನೆ ಅಂತ ಎಲ್ಲಿಯೋ ಹೋಗಿ ಮನೆಗೆ ಮರಳಿ ಬಾರದೆ ಕಾಣೆಯಾಗಿರುತ್ತಾನೆ. ಈ ಬಗ್ಗೆ ಮೇಲ್ಕಂಡ ಉಲ್ಲೇಖದಲ್ಲಿ ರೀತ್ಯಾ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿರುತ್ತದೆ. ಕಾಣೆಯಾದ ಮನುಷ್ಯನ ಚೆಹರೆಯ ವಿವರ: ಹೆಸರು ಮಂಗೇಶ್, ತಂದೆ ತೇಜು ರಾಠೋಡ್, ವಯಸ್ಸು ಐವತ್ತೊಂಬತ್ತು ವರ್ಷ, ಎತ್ತರ ಸುಮಾರು ಐದು ಪಾಯಿಂಟ್ ಐದು ಅಡಿ ಎತ್ತರ, ಮೈಬಣ್ಣ ಗೋಧಿ ಮೈಬಣ್ಣ, ಮೈಕಟ್ಟು ಸಪೂರ್ ಮೈಕಟ್ಟು, ಮುಖ ಉದ್ದ ಮುಖ, ಕೂದಲು ಕಪ್ಪು ಬಿಳಿ ಮಿಶ್ರಿತ ತಲೆ ಕೂದಲು, ಮುಂದೆಲೆಯಲ್ಲಿ ಕೂದಲು ಇರುವುದಿಲ್ಲ. ಮಾತನಾಡುವ ಭಾಷೆ ಕನ್ನಡ, ಹಿಂದಿ, ಲಂಬಾಣಿ ಮಾತನಾಡುತ್ತಾನೆ. ಧರಿಸಿರುವ ಬಟ್ಟೆ ಬಿಳಿ ಬಣ್ಣದ ತುಂಬು ತೋಳಿನ ಶರ್ಟ್ ಮತ್ತು ಕಪ್ಪು ಬಣ್ಣದ ಪ್ಯಾಂಟ್ ಧರಿಸಿರುತ್ತಾನೆ. ಸದರಿ ವ್ಯಕ್ತಿ ಕಾಣೆಯಾದ ಮನುಷ್ಯ ಪತ್ತೆಯ ಸಲುವಾಗಿ ಈ ಮೇಲ್ಕಂಡ ಚೆಹರೆ ವಿವರ ಭಾವಚಿತ್ರವನ್ನು ತಮ್ಮ ಪತ್ರಿಕೆಯಲ್ಲಿ ಪ್ರಕಟ ಮಾಡಿ ತನಿಖೆಗೆ ಸಹಕರಿಸಬೇಕೆಂದು ಕೋರಿದೆ. ವಂದನೆಗಳೊಂದಿಗೆ.